ಯಾವುದೇ ಒಂದು ಕೆಲಸ ಕೂಡ ಆಗೋದಿಲ್ಲ. ಅರ್ಧಂಬರ್ಧ ಇಷ್ಟನೇ ಇತ್ತು. ನಾನು ಲಾಸ್ಟ್ ಮಿನಿಟಲ್ಲಿ ಕೂಡ 3 ಸಲ ಅಂದರೆ ಆ ಥರ ಎಕ್ಸಸೈಸ್ನ ಒಂದು 4-5 ಸಲ ಸೊ ಹೋಗಿ ನೋಡಿಸಿದಾಗ ಅವರು ಕೂಡ ಅಲ್ಲಿ. Hi friends, welcome back to Anitha Anand Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಂದು ಶನಿವಾರ. ಸೊ ಶನಿವಾರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಕ್ಕಳನ್ನೆಲ್ಲ ಮಲಗಿಸಿದ್ದೀನಿ. ಇಬ್ಬರನ್ನು ಮಲಗಿಸಿ ಒಂದು ವ್ಲಾಗ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ಅವ್ರು ಎದ್ದಿದಾಗ ಯಾವುದೇ ಒಂದು ಕೆಲಸ ಕೂಡ ಆಗೋದಿಲ್ಲ, ಅರ್ಧಂಬರ್ಧನೇ ಆಗೋಗ್ಬಿಡುತ್ತೆ. ಎದ್ದಿದಾಗ ಒಂದು ವ್ಲಾಗ್ ಮಾಡ್ತಾ ಇದ್ದೆ. ಲೈಕ್ ಅವರು ತುಂಬ ಅಂದರೆ ತುಂಬ ತರಲೆ ಮಾಡ್ತಾಯಿದ್ರು, ಮತ್ತು ಅಳೋದು ಎಲ್ಲ ಮಾಡ್ತಾಯಿದ್ಲು ಅಮ್ಮು ಕೂಡ. ಅವಳನ್ನು ಕೂಡ ಸ್ವಲ್ಪ ಮಲಗಿಸ್ಬಿಟ್ಟು ವ್ಲಾಗ್ನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಒಂದು ಸ್ವಲ್ಪ ನನಗೆ ಕ್ಯಾಮ್ರಾನ ಫೇಸ್ ಮಾಡುವಷ್ಟು ಧೈರ್ಯ ಬಂದಿದೆ ಅಂತ ಅನ್ನಿಸ್ತಿದೆ. ಯಾಕಂತಂದರೆ ಸ್ಟಾರ್ಟಿಂಗು ನೀವು ನೋಡಿದಾಗೆ ನಂದು ಇಂಟ್ರೊಡಕ್ಷನ್ ವೀಡಿಯೋದಲ್ಲಿ ಸೊ ಸಿಕ್ಕಾಪಟ್ಟೆ ನರ್ವಸ್ ಆಗಿಬಿಟ್ಟಿದ್ದೀನಿ. ಅದರೊಳಗೆ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಮತ್ತು ಕಮೆಂಟ್ ಮಾಡಿರೋರಾಗಿರ್ಬೋದು, ಪರ್ಸ್ನಲಿ ನನ್ನ ವಾಟ್ಸಪ್ ನಂಬರ್ ಕೊಟ್ಟಿರೋರು ನನ್ನ ಪರಿಚಯದವ್ರಿಗೆ, ಫ್ಯಾಮಿಲಿಗೆ, ಯಾಕೆ ಇಷ್ಟೊಂದು ನರ್ವಸ್ನೆಸ್ ಆಗಿ ಮಾತಾಡ್ತಿದ್ಯಾ, ಏನಾಗ್ಬಿಡುತ್ತೆ ಹಾಗೆ ಹೇಗೆ ಅಂತ ಎಲ್ಲ ಹೇಳಿದರು. ಬಟ್ ನನಗೆ ಅದು ಯಾಕಂತಂದರೆ ನಾನು ಫಸ್ಟ್ ಟೈಮ್ ಅಲ್ವಾ ಮಾತಾಡ್ತಿದ್ದಿದ್ದು. ಇವಾಗ ಪರವಾಗಿಲ್ಲ, ಒಂದು ಸ್ವಲ್ಪ ಮಾತಾಡಿ ಮಾತಾಡಿ ಒಂದು ಮಟ್ಟಿಗೆ ತಕ್ಕಂತೆ ರೂಢಿ ಆಗಿದೆ ಅಂತ ಹೇಳ್ಬೋದು. ಸೊ ಹೋಗ್ತಾ ಹೋಗ್ತಾ ಅದು ಅಡ್ಜಸ್ಟ್ ಆಗೋಗ್ಬಿಡುತ್ತೆ. ಮತ್ತು ಕೆಲವೊಬ್ಬರು ಹೇಳ್ತಾಯಿದ್ರು, ಸೊ ಮಾತಲ್ಲಿ ಸ್ವಲ್ಪ ಏನಂತಾರೆ ಅದು ನಮ್ಮ ಗ್ರಾಮರ್ ಮಿಸ್ಟೇಕ್ ಎಲ್ಲ ಆಗ್ತಿದೆ ಅಂತ. ಅದು ನನಗೆ ಗೊತ್ತಿಲ್ಲ. ಸೊ ನಿಮ್ಗೆ ಆ ಥರ ಏನಾದ್ರು ಅನಿಸಿದ್ರೆ ಕಮೆಂಟ್ ಮಾಡಿ, ನಾನು ಯಾವುದಾದ್ರೂ ಗ್ರಾಮರ್ ಮಿಸ್ಟೇಕ್ ಮಾಡಿದ್ದೀನಿ ಅಂತ ಅಂದರೆ. ಫಸ್ಟಿಗೆ ಎಲ್ಲ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ. ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಮರೀದೆ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮ್ಮ ಫೋನಿಗೆ ಬರುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತಿಂದು ಟಾಪಿಕ್ ಬಂದು ನನ್ನ ಪ್ರೆಗ್ನೆಂಟ್ ಸ್ಟೋರಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಕೂತಿದ್ದೀನಿ. ಸೊ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ, ಸೊ ನನ್ನ ಪ್ರೆಗ್ನೆಂಟ್ ಸ್ಟೋರಿನ ನಿಮ್ಮ ಹತ್ರ ಹೇಳ್ಕೊಳ್ಬೇಕು, ಶೇರ್ ಮಾಡ್ಕೊಳ್ಬೇಕು, ನನ್ನ ಪ್ರೆಗ್ನೆಂಟ್ ಬಗ್ಗೆ ಆದಂಥ ತೊಂದರೆಗಳು ಮತ್ತು ನನಗಾಗಿರೋದು ಯಾವ delivery, C section or normal, ಈ ಥರದ್ದೆಲ್ಲ ನೋಡೋರಿಗೆ ಅನಿಸಿರುತ್ತಲ್ವ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಕ್ಲಾರಿಟಿ ಮಾಡೋಣ ಅಂತ ಕೂತಿದ್ದೀನಿ. ಸೊ ನಾನು ಹೇಳ್ಬಿಡ್ತೀನಿ, ನನಗಾಗಿದ್ದು ಎರಡೂ ಕೂಡ ಸಿ ಸೆಕ್ಷನ್ ಡೆಲಿವರಿನೇ ಆಗಿದ್ದು ನನಗೆ. ಸೊ ನಾರ್ಮಲ್ ಡೆಲಿವರಿ ನನಗೆ ಆಗಲಿಲ್ಲ. ಸೊ ಯಾಕೆ ಅಂತ ಅಂದರೆ, ಸೊ ಒಂದು ಸ್ವಲ್ಪ ಕಾರಣಾಂತರಗಳಿಂದಲೇ ನನಗೆ ಸಿ ಸೆಕ್ಷನ್ ಡೆಲಿವರಿ ಆಗಬೇಕಾಗಿರೋ ಪರಿಸ್ಥಿತಿ ಬಂತು. ಬಟ್ ಅದು ಬೇಕು ಬೇಕು ಅಂತ ಅಥವಾ ನಾನೇ ನಾರ್ಮಲ್ ಡೆಲಿವರಿ ಬೇಡ ಅಂತ ಆಗಿರ್ಬೋದು, ಆ ಥರದ್ದೆಲ್ಲ ನಾನು ಅಂದ್ಕೊಂಡು ನಾನು ಸಿ ಸೆಕ್ಷನ್ ಡೆಲಿವರಿನೆಲ್ಲ ಮಾಡಿಸ್ಕೊಂಡೆ ಅಂತ ಅಲ್ಲ, ಆ ನಾರ್ಮಲ್ ಡೆಲಿವರಿ ಆಗೋಕ್ಕೆ ನನಗೂ ಕೂಡ ತುಂಬ ಇಷ್ಟನೇ ಇತ್ತು. ನಾನು ಲಾಸ್ಟ್ ಮಿನಿಟಲ್ಲಿ ಕೂಡ ನನಗೆ ನಾರ್ಮಲ್ ಡೆಲಿವರಿನೇ ಆಗಬೇಕು ಮತ್ತು ಮಾಡಿಸ್ಕೊಳ್ಬೇಕು ಅಂತ ತುಂಬ ಅಂದರೆ ತುಂಬ ಆಸೆಪಟ್ಟೆ. ಬಟ್ ಆಗಲಿಲ್ಲ, ಏನು ಮಾಡೋದಕ್ಕಾಗಲ್ಲ. ಮತ್ತು ಆ ಟೈಮಲ್ಲಿ ನಾವು ಚಾನ್ಸ್ನ ತೊಗೊಳೋದಕ್ಕಾಗೋದಿಲ್ಲ ಅಲ್ವಾ? ಸೊ ನಮ್ಮ ಪ್ರಾಣನೂ ಮತ್ತು ಮಕ್ಕಳು ಪ್ರಾಣ, ಮಗು ಪ್ರಾಣನೂ ಕೂಡ ಎರಡೂ ಇಂಪಾರ್ಟೆಂಟ್ ಆಗಿರಬೇಕಾದ್ರೆ ನಾನು ಚಾನ್ಸ್ ಕೂಡ ತೊಗೊಳೋದಕ್ಕಾಗಲಿಲ್ಲ. ನಾನು ಹೇಳ್ತಾ ಇದ್ದೆ, ನೋಡೋಣ ಇರು, ನಮ್ಮ ಮನೆಯವ್ರಿಗೆ ಕೂಡ ನಮ್ಮ ಅಪ್ಪ ಅಮ್ಮಂಗೆಲ್ಲ ಬಂದಿದ್ರಲ್ವ, ಅವಾಗ ಹೇಳ್ತಿದ್ದೆ, ಸೊ ಆಗ್ಬೋದೇನೋ ಅಂತ. ಬಟ್ ಡಾಕ್ಟ್ರು ರಿಸ್ಕ್ ತೊಗೊಳೋದು ಬೇಡ ಅಂತ ಎಲ್ಲ ಹೇಳ್ಬಿಟ್ರು. ಹಾಗಾಗಿ ನನಗೆ ಎರಡು ಡೆಲಿವರಿನೂ ಸಿ ಸೆಕ್ಷನ್ನೇ ಆಗಿದ್ದು. ಯಾಕೆ ಅಂತ ಕಾರಣ ಕೇಳಿದ್ರೆ ಬಂದು, ನಾನು ಫಸ್ಟ್ ಪ್ರೆಗ್ನೆನ್ಸಿ ನನ್ನ ಯಾವಾಗ ನಾನು 2019ರಲ್ಲಿ ಪ್ರೆಗ್ನೆಂಟ್ ಆಗಿದ್ದು. ಸೊ ಆವಾಗ ಆದಮೇಲೆ ನಾನು ನಾರ್ಮಲಾಗಿ ಚೆನ್ನಾಗೇ ಇದ್ದೆ. ನನಗೆ ಏನೇ ಕಾಯಿಲೆ ಆಗಿರ್ಬೋದು, ಮತ್ತು ಥೈರಾಯ್ಡ್ದು ಪ್ರಾಬ್ಲಮ್ಮು, ಮತ್ತು ನನ್ನ ಬಾಡೀಲಿ ಏನಾದರೂ ಇಶ್ಯೂಸ್, ಆ ಥರ ಖಂಡಿತ ಏನೂ ಇಲ್ಲ. ಪ್ರಾಬ್ಲಮ್ ಏನೂ ಇಲ್ಲದೇ ಚೆನ್ನಾಗೇ ಇದ್ದೆ ನಾನು. 1 ಮಂತಿಂದನೂ ಕೂಡ 9 ಮಂತ್ವರೆಗೂ, ಅಪ್ ಟು 9 ಮಂತ್ವರೆಗೂ ನಾನು ತುಂಬ ಚೆನ್ನಾಗಿದ್ದೆ, ಆರೋಗ್ಯವಾಗಿ ಇದ್ದೆ. ತುಂಬ ಅಂದರೆ ನನ್ನ ಮಗಂಗೆ ಪ್ರೆಗ್ನೆಂಟಲ್ಲಿ ತುಂಬ ಅಂದರೆ ವಾಂತಿ ಅವಾಗ ಸಿಕ್ಕಾಪಟ್ಟೆ. ಒಂದು ತೊಟ್ಟು ನೀರು ಕುಡಿದ್ರೂ ಸಹ ಅದು ವಾಮಿಟ್ ಆಗ್ತಿತ್ತು. ಸೊ ಸಿಕ್ಕಾಪಟ್ಟೆ ಅವ್ನ ಪ್ರೆಗ್ನೆಂಟಲ್ಲಿ ಸಫರ್ ಪಟ್ಬಿಟ್ಟಿದ್ದೀನಿ ನಾನು. ನನಗೆ ಸಾಕಪ್ಪ, ಪ್ರೆಗ್ನೆಂಟಿನ ಸವಾಸನೇ ಬೇಡ ಅಂತ ಅನಿಸ್ಬಿಟ್ಟಿತ್ತು. ಸೊ ಅಷ್ಟೊಂದು ಪಶ್ಚಾತ್ತ ಒಂಥರ ಹೇಳ್ತಾರಲ್ಲ, ಅಷ್ಟೊಂದು ನರಕನೇ ಅನುಭವಿಸ್ಬಿಟ್ಟೆ ಅಂತ ಹೇಳ್ಬೋದು. ಅಷ್ಟೊಂದು ನಿಜ, ಒಂದು ತೊಟ್ಟು ನೀರು ಕುಡಿದ್ರೂ ವಾಮಿಟ್ ಆಗ್ತಿದೆ, ಸುಸ್ತು, ಕುತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಏನೂ ಇಲ್ಲ. ಸ್ವಲ್ಪ ಒಂದು 4-5 ಮಂತ್ವರೆಗೂ ನಂಗೆ ಹಾಗಾಯಿತು. ಆಮೇಲೆ ನಾನು ಸರಿ ಹೋದೆ ಅಷ್ಟೇ. ಬಿಟ್ಟರೆ ನನಗೆ ಬೇರೆ ಯಾವುದೇ ಒಂದು ಕಾರಣಗಳು ಏನಿರಲಿಲ್ಲ ನನಗೆ ಸಿ ಸೆಕ್ಷನ್ ಆಗೋದಕ್ಕೆ. ಮೇನ್ ಬಂದು ಅಪ್ ಟು 9ವರೆಗೂ ನಾನು ಚೆನ್ನಾಗೇ ಇದ್ದೆ ಅಂತ ಹೇಳಿದ್ನಲ್ವ, ಸೊ ಚೆನ್ನಾಗೇ ಇದ್ದೆ. ನನಗೆ ಸೀಮಂತ ಮಾಡಿಕೊಂಡು ಅಮ್ಮ ಮನೆಗೆ ಕರ್ಕೊಂಡು ಹೋದರು ನನ್ನ. ಕರ್ಕೊಂಡೋಗಿ ಅಲ್ಲೂ ಕೂಡ ಒಂದು 15 ದಿನ ನಾನು ತುಂಬ ಚೆನ್ನಾಗೇ ಇದ್ದೆ. ಯಾವುದೇ ತೊಂದರೆ ಆಗಿರ್ಬೋದು, ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಯಾವುದೇ ಇರಲಿಲ್ಲ, ಯಾವುದೂ ಕೂಡ ನನಗೆ ಇರಲೇ ಇರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದೆ ನಾನು. ಆವಾಗ ಪ್ರೆಗ್ನೆಂಟ್ ಟೈಮಲ್ಲಿ ಓಡಾಡಬೇಕು ಚೆನ್ನಾಗಿ, ಮತ್ತು ನಡಿಬೇಕು, ನಡೆದಾಡಬೇಕು, ನಾರ್ಮಲ್ ಡೆಲಿವರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಎಲ್ಲ ಹೇಳ್ತಾರಲ್ವ, ಸೊ ಅದನ್ನು ಕೂಡ ಮಾಡ್ತಾಯಿದ್ದೆ. ಇಲ್ಲೂ ಕೂಡ ನಾನು ಸ್ವಲ್ಪ ಮೇಲೆ ಮನೆ ಮೇಲೆ ಟೆರೆಸ್ ಮೇಲೆ ಸ್ವಲ್ಪ ಓಡಾಡ್ತಾಯಿದ್ದೆ. ಆವಾಗ ಸಿಕ್ಕಾಪಟ್ಟೆ ಕೊರೋನಾ ಸೀಸನ್ ಅವಾಗ ತಾನೇ ಸ್ಟಾರ್ಟ್ ಅದು ಕೊರೋನಾ ಅಂತ ಅಂದರೆ 2020ಲಿ, 2019, 2020ಲಿ ಸಿಕ್ಕಾಪಟ್ಟೆ ಕೊರೋನಾ ಅವಾಗ. ಆವಾಗ ತಾನೇ ಅದು ಉದ್ಭವ ಆಗ್ತಿತ್ತು ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ಅವಾಗ ತಾನೇ ಅದು ಸ್ಟಾರ್ಟ್ ಆಗ್ತಿತ್ತು. ಹಂಗಾಗಿ ನಾನು ಸ್ವಲ್ಪ ಆಚೆಯಲ್ಲೂ ಹೋಗ್ತಾ ಇರಲಿಲ್ಲ, ಮನೆಯಲ್ಲೇ ಕೂಡ ಸ್ವಲ್ಪ ವಾಕ್ ಮಾಡೋದು ಆ ಥರ ಮಾಡ್ಕೊಳ್ತಾ ಇದ್ದೆ ಅಷ್ಟೇ. ಜಾಸ್ತಿ ಮನೆ ಕೆಲಸ, ಮಾಮೂಲಿ ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು, ಈ ರೀತಿ ಮನೆ ಕೆಲಸ ಮಾಡಿಕೊಂಡು ಚೆನ್ನಾಗಿದ್ದೆ. ಆಮೇಲೆ ಊರಿಗೆ ಹೋದ್ಮೇಲೆ ಅಲ್ಲೂ ಕೂಡ ನಾನು ನಮ್ಮ ಅಣ್ಣನ ಜೊತೆ ಮತ್ತು ಅಮ್ಮ ಜೊತೆ ಎಲ್ಲ ವಾಕಿಂಗ್ ಎಲ್ಲ ಮಾಡ್ತಾಯಿದ್ದೆ. ಸೊ ಅಲ್ಲಿ ಹಳ್ಳಿ ಅಲ್ವಾ ನಮ್ಮದು, ಸಿಟಿ ಅಂತ ಏನಿಲ್ಲ, ಆ ಕಡೆ ಎಲ್ಲ ಏನು ಬಂದಿರಲಿಲ್ಲ ಅವಾಗ. ತುಂಬ ಚೆನ್ನಾಗಿದ್ದು ಹಳ್ಳಿ ಅಲ್ವಾ. ಸೊ ಹಳ್ಳಿಗಳ ಕಡೆ ಎಲ್ಲ ಚೆನ್ನಾಗಿ ಹಸು ಮೇಕೆ ಎಲ್ಲ ಇದ್ದಿದ್ದರಿಂದ ಸೊ ಚೆನ್ನಾಗಿ ವಾಕಿಂಗ್ ಮಾಡಿಕೊಂಡು ಡೈಲಿ ಬೆಳಗ್ಗೆ ಮತ್ತು ಸಾಯಂಕಾಲ ಎಲ್ಲ ಚೆನ್ನಾಗಿ ವಾಕಿಂಗ್ ಮಾಡ್ಕೊಂಡಿದ್ದೆ. ಸೊ ಅಲ್ಲಿ ಆವಾಗ ಒಂದಿನ ನಮ್ಮ ಮನೆಯವ್ರ ಜೊತೆ ಕೂಡ ವಾಕಿಂಗ್ ಹೋಗಿದ್ದೆ. ಆವಾಗ ನಾನು ಈಗ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಟಿಪ್ಗಳಂತ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಸೊ ಆವಾಗ ಕೆಲವೊಂದು ಯೋಗ ಮತ್ತು ಎಕ್ಸಸೈಸ್ಗಳು ಮಾಡಿದ್ರೆ ಯೂಸ್ ಆಗುತ್ತೆ ನಮಗೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಅಂತ ಹೇಳ್ತಾಯಿದ್ರು, ಹೀಗೆ ಯೂಟ್ಯೂಬಲ್ಲಿ ಹೇಳ್ತಿದ್ರು. ಆವಾಗ ನೋಡೋಣ, ನಾನು ಫಸ್ಟ್ ಮಂತಿಂದನೂ ಅಪ್ ಟು 9 ಮಂತ್ವರೆಗೂ ಯಾವುದೇ ರೀತಿ ಎಕ್ಸಸೈಸ್ ಆಗಿರಲಿ, ಯಾವುದೇ ರೀತಿ ಯೋಗ ಆಗಿರಲಿ, ಏನೂ ಕೂಡ ಮಾಡಿದ್ದಕ್ಕೆ ಇಲ್ಲ, ಮಾಡೇ ಇಲ್ಲ ನಾನು ಹೇಳಬೇಕು ಅಂತ ಅಂದರೆ. ಆಮೇಲೆ ಹೋದ್ನಲ್ವ ಅಲ್ಲಿಗೆ, ಹೋಗಿದ್ಮೇಲೆ 9 ಮಂತ್ ಬೇರೆ ಹತ್ರ 9 ಮಂತ್ ಬೇರೆ ಆಗಿತ್ತು. ಇನ್ನೇನು ಡೆಲಿವರಿಗೆ ಇನ್ನೊಂದು 20 ಡೇಸು, ಒಂದು 25 ಡೇಸ್ ಐತೆ ಅನ್ನೋ ಹಂಗಿತ್ತು. ಸೊ ನನಗೂ ಕೂಡ ಸ್ವಲ್ಪ ಎಲ್ಲೋ ಒಂದು ಕಡೆ ಭಯ ಆಗೋದಕ್ಕೆ ಸ್ಟಾರ್ಟ್ ಆಯಿತು, ಹೆಂಗೆ ಏನು ಅಂತ ಎಲ್ಲ ಅಂತ ಭಯ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ನಮ್ಮ ಮನೆಯವ್ರ ಜೊತೆ ವಾಕಿಂಗ್ ಹೋಗಿದ್ದಾಗ ಅವ್ರನ್ನ ಕರ್ಕೊಂಡು ಹೋಗಿದ್ದೆ. ಸೊ ಯೂಟ್ಯೂಬಲ್ಲಿ ಒಂದು ಎಕ್ಸಸೈಸ್ ನೋಡ್ಕೊಂಡಿದ್ದೆ, ಸ್ವಲ್ಪ ಕೈ ಹಿಡ್ಕೊಂಡು ಕೂತ್ಕೊಂಡು ಎದ್ದೊಳೋದು ಆ ಥರ ಮಾಡೋಣ ಅಂತ ಅಂದ್ಕೊಂಡು ಹೋಗಿದ್ದೆ. ಸೊ ನನಗೆ ಗೊತ್ತಿರಲಿಲ್ಲ ಅದು ಇಷ್ಟೊಂದು ಎಫೆಕ್ಟಿವ್ ಆಗಿರುತ್ತೆ, ಮತ್ತು ಅದನ್ನು ಮಾಡಿ ರೂಢಿ ಇರಬೇಕು. ಸೊ 1 ಮಂತಿಂದ ಆಗಿರ್ಬೋದು, ಅಟ್ಲೀಸ್ಟ್ ಒಂದು 5-4 ಮಂತಿಂದ ಸ್ವಲ್ಪ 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 ಮಾಡ್ಕೊಂಡು ಬಂದಿದ್ದರೆ ಏನೋ ಆಗ್ತಿರ್ಲಿಲ್ವೇನೋ ಗೊತ್ತಿಲ್ಲ. ಬಟ್ ಅದೇ ರೀಸನ್ನ ಪರ್ಟಿಕ್ಯುಲರ್ ಆಗಿ ನನಗೆ ಗೊತ್ತಿಲ್ಲ, ಬೇರೆ ರೀಸನ್ನ ಅದು ನನಗೆ ಗೊತ್ತಿಲ್ಲ. ಬಟ್ ಅದನ್ನು ಮಾಡಿದ್ದಕ್ಕೆ ಏನೋ ಹೆಚ್ಚು ಕಮ್ಮಿ ಆಯಿತು ಅಂತ ನಾನು ಅಂದ್ಕೊಂಡಿರೋದು. ಮತ್ತು ನಮ್ಮ ಮನೇಲಿ ಕೂಡ ಹೇಳಿದ್ನಲ್ವ, ಸೊ ಅವರು ಒಂದಿದ್ದು ಡಾಕ್ಟರ್ ಬೇರೆ ಏನೋ ಇನ್ಫೆಕ್ಷನ್ ಥರ ಆಗಿದೆ ಅಂತ ಹೇಳಿದರು. ಸೊ ಅದರಿಂದ ನಾನು ಸಿಂಕ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ, ಬಟ್ ನನಗೆ ಅದು ನಿಜ ಗೊತ್ತಿಲ್ಲ ಏನು ಅಂತ. ಒಂದು 2-3 ಸಲ ಅಂದರೆ ಆ ಥರ ಎಕ್ಸಸೈಸ್ನ ಒಂದು 4-5 ಸಲ ಮಾಡಿಬಿಟ್ಟೆ ಕೂತ್ಕೊಂಡು. ನನಗೆ ಕಾಲು ನೋವು ಬಂದುಬಿಡ್ತು, ಮಂಡಿಯಿಂದ ಕೆಳಗಡೆ ಸ್ವಲ್ಪ ಮೊಣಕಾಲು ಅಂತೀವಲ್ವ, ಸೊ ಅಲ್ಲಿ ಕಾಲು ನೋವು ಪೇಯ್ನ್ ಆಗೋಗ್ಬಿಡ್ತು. ಇದು ಯಾಕೋ ಚೆನ್ನಾಗಿ ಸರಿ ಹೋಗೋದಿಲ್ಲ, ಯಾಕಂತಂದರೆ ನಾವು ಸ್ಟಾರ್ಟಿಂಗಿಂದ ಮಾಡಿದರೆ ಚೆನ್ನಾಗಿ ಇರ್ತಿತ್ತು. ಬಟ್ ನಾನೀಗ ಏಕಾಏಕಿ ಮಾಡೋಕೆ ಹೋಗ್ತಾಯಿದ್ದೀನಿ, ಅದು ನನಗೇನು ಅಷ್ಟೊಂದು ಸೂಟ್ ಆಗೋಲ್ಲ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರಿಗೆ ಹೇಳಿದೆ. ಸರಿ ಬೇಡ ಬಿಡು, ನಾರ್ಮಲ್ ಆಗಂಗಿದ್ರೆ ಆಗಲಿ, ಸಿ ಸೆಕ್ಷನ್ ಆಗಂಗಿದ್ರೆ ಆಗಿಬಿಡ್ಲಿ ಅಂತ ಅವ್ರು ಫಿಕ್ಸ್ ಆಗಿಬಿಟ್ಟಿದ್ರು. ಯಾವುದಾದ್ರೂ ಆಗಲಿ ನಾನು ರಿಸ್ಕ್ ತಗೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಫಿಕ್ಸ್ ಆಗಿಬಿಟ್ಟಿದ್ರು. ನನಗೆ ಆ ಥರ ಇರಲಿಲ್ಲ ಅಲ್ವಾ, ನನಗೆ ನಾರ್ಮಲ್ಲೇ ಮಾಡಿಸ್ಕೊಳ್ಬೇಕು ಅಂತ ತುಂಬ ಅಂದರೆ ತುಂಬ ಆಸೆ ಇತ್ತು. ಹಾಗಾಗಿ ಏನಾದರೂ ಆಗಲಿ ನಾರ್ಮಲ್ ಮಾಡಿಸ್ಕೊಳ್ಳೋಣ ಅಂತ ನಾನು ನನ್ನ ಒಂದು ಆಸೆ. ಅವರಿಗೆ ಯಾವುದಾದ್ರೂ ಆಗಲಿ ಒಟ್ಟಿನಾಗೆ ಇಬ್ಬರು ಹೆಲ್ತ್ ಆಗಿರಲಿ, ಹೆಲ್ತಿ ಆಗಿರಲಿ ಅಂತ ಅವ್ರ ಆಸೆ. ಆಮೇಲೆ ಎಕ್ಸಸೈಸ್ ಎಲ್ಲ ಮಾಡಿದ್ವಿ, ಮನೆಗೂ ಕೂಡ ಬಂದು ತುಂಬ ಚೆನ್ನಾಗೇ ಇದೆ ಅವತ್ತೆಲ್ಲ. ಮತ್ತು ಅದಾದಮೇಲೆ ಹತ್ತು ಮಾರನೇ ದಿನ ಸಂಡೇ, ನಾನು ಇದನ್ನು ಎಕ್ಸಸೈಸ್ ಮಾಡಿದ್ದು ಶನಿವಾರ.
ಹತ್ತು ಮಾರನೇ ದಿನ ಸಂಡೇ ಬಂದು ಸ್ಕ್ಯಾನಿಂಗಿಗೆ ಹೋದೆ. 9 ತಿಂಗಳು ಸ್ಕ್ಯಾನಿಂಗಿಗೆ ಬರ್ಕೊಟ್ಟಿದ್ರು. ಆವಾಗ 9 ತಿಂಗಳು ಲಾಸ್ಟ್ ಸ್ಕ್ಯಾನಿಂಗಿಗೆ ಹೋದ್ವಿ. ನಾನು ನನ್ನ ಹಸ್ಬೆಂಡ್ ಕಾರಿತ್ತು, ಬಟ್ ಕಾರ್ ಬೇಡ ಅಂದರೆ ಕಾರ್ ಊರಲ್ಲಿದೆ, ಗಂಡನ ಮನೆಯಲ್ಲಿ, ನಾನಿರೋದು ತವ್ರ ಮನೆಯಲ್ಲಿ. ತವ್ರ ಮನೆಯಿಂದ ನಾನು ಹೋಗಬೇಕು, ನಾನು ತುಮಕೂರಿಗೆ. ನಾನು ತೋರಿಸಿದ್ದು ಬಂದು ತುಮಕೂರಲ್ಲಿ, ಅಲ್ಲಿಗೆ ಹೋಗಬೇಕು. ಸೊ ಇನ್ನೇನು ಎಷ್ಟೊಂದು ಜನ ಕಾರು ಇಲ್ಲದೆ, ಫೆಸಿಲಿಟೀಸ್ ಕಾರ್ ಇಲ್ದವರೆಲ್ಲ ಬೈಕಲ್ಲಿ ಬರಲ್ವಾ, ನಿಧಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಗಾಡೀಲೇ ಬಂದ್ವಿ. ಸೊ ನಾವು ನಿಧಾನಕ್ಕೆ ಹೋಗಿದ್ದು, ಒಂದು ಗುಂಡಿಗೂ ಕೂಡ ಅವರು ಇಳಿಸ್ಲೇ ಇಲ್ಲ ನನ್ನ. ಅಷ್ಟೊಂದು ಚೆನ್ನಾಗಿ ಕರ್ಕೊಂಡು ಬಂದರು. ಸೈಡಲ್ಲಾಸಿಂದ ಬರೋರು ಅಥವಾ ಗಾಡಿಗಳಾದರೂ ಅಪೋಸಿಟ್ ಬರ್ತಿದ್ರೆ ನಿಲ್ಲಿಸಿರೋರು. ಸೊ ಯಾಕೆ ಬೇಕು ಲಾಸ್ಟ್ ಲಾಸ್ಟಲ್ಲಿ ಅಂತ ಹೇಳ್ಬಿಟ್ಟು ಅಷ್ಟೊಂದು ಚೆನ್ನಾಗಿ ಹೋಗ್ಬಿಟ್ಟು ಬಂದ್ವಿ. ಸ್ಕ್ಯಾನಿಂಗು ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡು ಬಂದು ಮಗು ತುಂಬ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಡೆಲಿವರಿ ಡೇಟಿಗೆ ಬಂದು ನನಗೆ ಡೆಲಿವರಿ ಡೇಟ್ ಕೊಟ್ಟಿದ್ದು ಜುಲೈ 18ನೇ ತಾರೀಕು ಕೊಟ್ಟಿದ್ದು ನನಗೆ. ನಮ್ಮ ಮಗ ಹುಟ್ಟಿದ್ದು ಜುಲೈ 22. ಅಂದರೆ ನಾನು ಎಕ್ಸಸೈಸ್ ಮಾಡಿರೋದು 20ಗೆ, ಜೂನ್ 20ಗೆ. ಆಮೇಲೆ ನಾವು ಸ್ಕ್ಯಾನಿಂಗ್ ಹೋಗಿದ್ದು 21ಗೆ, ಭಾನುವಾರ ಹೋಗಿದ್ದು. ಭಾನುವಾರ ಎಲ್ಲ ಮುಗಿಸ್ಕೊಂಡು ಎಲ್ಲ ಬಂದು ನೈಟು ಕೂಡ ತುಂಬ ಚೆನ್ನಾಗೇ ಇದ್ದೆ. ನೈಟ್ ಅಂತಂದರೆ ಒಂದು 6-7 ಗಂಟೆವರೆಗೂ ನಾನು ತುಂಬ ಚೆನ್ನಾಗೇ ಇದ್ದೆ. ಏನೂ ನನಗೆ ಏನೂ ಆಗಲಿಲ್ಲ, ಸೊ ಪ್ರಾಬ್ಲಮ್ ಏನೂ ಆಗಿರಲಿಲ್ಲ. ಅಲ್ಲಿವರೆಗೂ ನಾನು ತುಂಬ ಚೆನ್ನಾಗೇ ಇದ್ದೆ. ಆಮೇಲೆ ಕಾಣಿಸ್ಕೊಳ್ತು ಪ್ರಾಬ್ಲಮ್ ಅಂತಲೂ ಹೇಳೋಕ್ಕಾಗ್ದು, ಬಟ್ ಅದು ಒಂದು ಪ್ರಕ್ರಿಯೆ ಅನ್ನೋ ಅಂತಲೂ ಹೇಳೋಕ್ಕಾಗ್ದು. ಆ ಥರ ಹೋಗ್ಬಿಡ್ತು ನನಗೆ. ಹೇಳಿದ್ನಲ್ವ, ಸಾಯಂಕಾಲವರೆಗೂ ತುಂಬ ಚೆನ್ನಾಗೇ ಇದ್ದೆ. ಸಾಯಂಕಾಲ ಒಂದು 6 ಗಂಟೆ 7 ಗಂಟೆವರೆಗೂ ಚೆನ್ನಾಗೇ ಇದ್ದೆ. ಅವತ್ತು ನನಗೆ ತುಂಬ ಇಷ್ಟ ಅಂತ ಅಮ್ಮ ಒಬ್ಬಟ್ಟು ಕೂಡ ಮಾಡಿಕೊಂಡು ಪ್ರಿಪೇರ್ ಮಾಡ್ತಾಯಿದ್ರು. ಹೂರ್ಣ ಆಗಿ ಒಂದೇ ಒಂದು ಒಬ್ಬಟ್ಟೇನೋ ತಿಂದೆ ಅಷ್ಟೇ ನಾನು. ಆ ಹೂರ್ಣ ಎಲ್ಲ ತುಂಬ ಚೆನ್ನಾಗಿತ್ತು. ಅಮ್ಮ ಮಾಡಿದ ಕಾಯಿ ಒಬ್ಬಟ್ಟು ಬೇರೆ ಸಖತ್ತಾಗಿರುತ್ತೆ, ನನಗೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಅವತ್ತೇ ಕೂಡ ಅಮ್ಮನೂ ಕೂಡ ಒಬ್ಬಟ್ಟೆಲ್ಲ ಮಾಡೋದಕ್ಕೆ ಎಲ್ಲ ರೆಡಿ ಆಗಿಬಿಟ್ಟಿದ್ದಾರೆ. ಮತ್ತು ಆಲೇ ಹೊಸ್ಕೊಂಡು ಕುತ್ಕೊಂಡ್ಬಿಟ್ಟಿದೆ, ಅಮ್ಮ ಎಲ್ಲ ತಟ್ತಾ ಇದೆ ಒಬ್ಬಟ್ಟನ್ನೆಲ್ಲ. ನಾನು ಹೋಗಲಿ ಅಂತ ಒಂದು ಒಬ್ಬಟ್ಟು ತಿಂದ್ಬಿಟ್ಟೆ. ತಿಂದಾದಮೇಲೆ ಯೂರಿನ್ ಪಾಸ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಸೊ ಆವಾಗ ಕುತ್ಕೊಂಡು ಪಾಸ್ ಮಾಡಿಬಿಟ್ಟು ಎದ್ಮೇಲೆ ಸೊ ವಾಟರ್ ಬ್ರೇಕ್ ಆಗಿಬಿಟ್ಟಿದೆ ನನಗೆ. ಅದೇ ನನಗೆ ಮೇಯ್ನ್ ಪ್ರಾಬ್ಲಮ್ ಅಂತ ಬಂದಿದ್ದು ಅದೇನೆ. ಸೊ ಹೇಳ್ದೆ ಅಮ್ಮಂಗೆ, ಈ ಥರ ಕರೆದ್ಬಿಟ್ಟು ಇನ್ಯಾರಿಗೆ ಹೇಳಿ, ಅಮ್ಮಂಗೆ ಹೇಳ್ದೆ ಈ ಥರ ವಾಟರ್ ಬ್ರೇಕ್ ಆಗಿದೆ, ನೀರು ಹೋಗ್ತಿದೆ ಅಮ್ಮ ಅಂತ ಎಲ್ಲ ಹೇಳ್ದೆ. ಸೊ ಆವಾಗ ನಮ್ಮಮ್ಮ, ಏನಿದು ಇವತ್ತು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದಿದ್ದೀರಾ, ಚೆನ್ನಾಗಿದೆ ಅಂತ ಹೇಳಿದ್ದಾರೆ, ಮತ್ತು ಡೆಲಿವರಿಗೆ ಬಂದು ಇನ್ನೂ ಒಂದು 25 ಡೇಸ್ ಇದೆ ಅಂತ ಎಲ್ಲ ಹೇಳಿದ್ರು. ಸೊ ನನಗೆ ಆಮೇಲೆ ಹೋಗಲಿ ಅಂತ ಹೇಳ್ಬಿಟ್ಟು ರಿಸ್ಕ್ ತೊಗೊಳೋದಕ್ಕಾಗೋದಿಲ್ಲ ಅಲ್ವಾ. ಸೊ ಹಂಗಾಗಿ ಅಲ್ಲೇ ನಮ್ಮೂರು ನಿಯರು ಗೌರ್ಮೆಂಟ್ ಹಾಸ್ಪಿಟಲ್ ಇದೆ, ಅಲ್ಲೂ ಕೂಡ ತುಂಬ ಚೆನ್ನಾಗಿ ನೋಡ್ತಾರೆ. ಅಲ್ಲಿಗೆ ಹೋಗಿ ತೋರಿಸಿದ್ವಿ. ಅಲ್ಲಿ ಡಾಕ್ಟ್ರು ಇರಲಿಲ್ಲ ಅವಾಗ, ನೈಟ್ ಬೇರೆ ಅಲ್ವಾ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೇಗೆ ಅಂತ ನಿಮಗೆ ಗೊತ್ತೇ ಇರುತ್ತೆ. ಸೊ ಶಿಫ್ಟಲ್ಲಿ ನೈಟ್ ಇದ್ದರೆ ಮಾರ್ನಿಂಗ್ ಇರಲ್ಲ, ಮಾರ್ನಿಂಗ್ ಇದ್ದವ್ರು ನೈಟ್ ಇರಲ್ಲ, ಒಂದೊಂದು ದಿನ ನೈಟೇ ಇರೋದಿಲ್ಲ ಯಾರೂ ಕೂಡ. ಸೊ ಹೋಗಿದ್ವಿ. ಮತ್ತು ಅಲ್ಲಿ ಡಾಕ್ಟರ್ ಇರಲಿಲ್ಲ, ಸಿಸ್ಟರ್ ಮಾತ್ರ ಇದ್ದರು. ಒಂದಿಬ್ಬರು ಸಿಸ್ಟರ್ ಇದ್ದರು. ಅವ್ರನ್ನ ಈ ಥರ ಅಲ್ಲೇ ನಾನು ತೋರಿಸ್ತಿದ್ದೆ ಆ ಅಮ್ಮನ ಊರಿಗೆ ಹೋದ್ಮೇಲೆ. ಸೊ ನಾನು ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಳ್ತಾ ಇದ್ದೆ. ಇಲ್ಲಿ ನಾನು ತವ್ರ ಮನೆಯಲ್ಲಿ ನಾನು ತುಮಕೂರು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ತೋರಿಸಿರೋದು. ನನಗೆ ಡೆಲಿವರಿ ಆಗಿರೋದು ಕೂಡ ತುಮಕೂರು ದೊಡ್ಡ ಆಸ್ಪತ್ರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ನಾನು ಡೆಲಿವರಿ ಮಾಡಿಸ್ಕೊಂಡಿರೋದು. ಅಲ್ಲಿ ಹೋಗಿ ತೋರಿಸಿದ್ವಿ. ಅಲ್ಲಿ ಚೆಕ್ ಮಾಡಿಬಿಟ್ಟೆಲ್ಲ ನೋಡಿದ್ರು, ಡೆಲಿವರಿ ಆಗುತ್ತಾ ಇವಳಿಗೆ ಅಂತ ಎಲ್ಲ ಹೇಳಿದ್ರು, ನೋಡಿದ್ರು. ಬಟ್ ಅಲ್ಲಿ ಡೆಲಿವರಿ ಆಗೋದಕ್ಕೆ ಇನ್ನೂ ಜಾಗ ಕೂಡ ಆಗಿರಲಿಲ್ಲ. ಇನ್ನು 25 ಡೇಸ್ ಇತ್ತು. ಮಗು ತಲೆ ಕೆಳಗೆ ಬಂದಿತ್ತು, ಆಗ್ತಾನೆ ಕೆಳಗೆ ಬಂದಿತ್ತು ಮಗು ತಲೆ. ಸೊ ಜಾಗ ಇನ್ನೂ ಆಗಿರಲಿಲ್ಲ. ಸೊ ಅವರು ಎಲ್ಲ ನೋಡಿದ್ರು, ಟೆಸ್ಟ್ ಮಾಡಿದ್ರು, ಬಟ್ ಇನ್ನೂ ಜಾಗ ಆಗಿಲ್ವಲ್ಲ, ಒಂದು ಸ್ವಲ್ಪನೂ ಕೂಡ ಜಾಗ ಆಗಿಲ್ಲ. ನಾರ್ಮಲ್ ಹೇಗಿದೆಯೋ ಹಾಗೇ ಇತ್ತು, ಬಟ್ ಜಾಗ ಏನೂ ಆಗಿರಲಿಲ್ಲ. ಸೊ ಆವಾಗ ನೋಡಿ ಹೇಳಿದ್ರು ನಮ್ಮ ಮನೆಯವರಿಗೆ, ಸ್ವಲ್ಪ ನೋಡೋಣ, ಒಂದು ಆ ಥರ ಆಗೋ ಚಾನ್ಸಸ್ ಬಂದು ಇನ್ಫೆಕ್ಷನ್ ಏನಾದರೂ ಇನ್ಫೆಕ್ಷನ್ ಥರ ಆಗಿದ್ದರೆ ಆ ರೀತಿ ಆಗುತ್ತಂತೆ, ನೋಡೋಣ ಒಂದು ಸ್ವಲ್ಪ ಒಂದೆರಡು ಇಂಜೆಕ್ಷನ್ ಹಾಕಿದ್ರು. ಸೊ ಮಲಗಿಸ್ಬಿಟ್ಟು ನೋಡಿದ್ರು, ಮಲಗಿಸಿದ್ರು. ಅದು ಮಲಗಿದಾಗೂ ಕೂಡ ಸ್ವಲ್ಪ ನೋಡ್ತಾರಲ್ವ, ಸೊ ಹಾಂ ಅದು ಆಗ್ತಿದೆಯಾ, ವಾಟರ್ ಬ್ರೇಕ್ ಆಗ್ತಿದೆಯಾ ಇನ್ನು ಅಂತ ಹೇಳಿಬಿಟ್ಟು. ಬಟ್ ಅದು ಇನ್ನೂ ಮಲಗಿದಾಗ ಸ್ವಲ್ಪ ಕಮ್ಮಿ ಇತ್ತು, ಬಟ್ ಓಡಾಡಿದ್ರೆ ಜಾಸ್ತಿ ಆಗ್ಬಿಡೋದು, ಅದು ನಿಂತ್ಕೋತಾನೆ ಇರಲಿಲ್ಲ. ಸೊ ಆವಾಗ ಬಂದು ಹೇಳಿದ್ರು, ಹಾಂ ಇದು ನೋಡೋಣಮ್ಮ, ಒಂದು ಸ್ವಲ್ಪ ಹೊತ್ತು ಇಲ್ಲೇ ಬೆಡ್ ರೆಸ್ಟ್ ಮಾಡು, ನೋಡೋಣ ಒಂದು ಅರ್ಧ ಗಂಟೆ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನಾವು ಒಂದು 2-3 ಸಲ ಚೆನ್ನಾಗಿದ್ದಾರೆ, ಇನ್ನೂ ಜಾಗ ಆಗಿಲ್ಲ ಅಂತ ಹೇಳ್ಬಿಟ್ಟು ಒಂದು 2-3 ಸಲ ಮನೆಗೂ ಹಾಸ್ಪಿಟ್ಲಿಗೂ ಮನೆಗೂ ಹಾಸ್ಪಿಟ್ಲಿಗೂ ಚೆನ್ನಾಗಿ ಓಡಾಡಿಬಿಟ್ವಿ ಗಾಡೀಲಿ ಅಂತ ಹೇಳ್ಬಿಟ್ಟು. ಮನೆಗೆ ಹೋಗಿ ನೋಡಿದ್ರೆ ಮತ್ತೆ ವಾಟರ್ ಬ್ರೇಕ್ ಆಗ್ತಿದೆ. ಇಲ್ಲಿ ನೋಡಿದ್ರೆ ಸ್ವಲ್ಪ ಕಮ್ಮಿ ಇರೋದು, ಮನೆಗೆ ಹೋಗಿದ್ರೆ ಸ್ವಲ್ಪ ವಾಟರ್ ಬ್ರೇಕ್ ಆಗೋದು. ನಮ್ಮ ಮನೆಯವರು ಅಮ್ಮಾರು ಅಣ್ಣಾರು ಎಲ್ಲ ಬೇಡ, ಚಾನ್ಸ್ ತೊಗೊಳೋದು ಬೇಡ, ಹಾಸ್ಪಿಟಲಲ್ಲೇ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು ಬೇಕಾದರೆ ಮಾರ್ನಿಂಗ್ ಎದ್ಬಿಟ್ಟೇ ಬರೋಣ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನಮ್ಮಮ್ಮ ಮೈಂಡಲ್ಲಿ ಪ್ರಿಪೇರೇ ಆಗೋಗ್ಬಿಟ್ಟಿದ್ರು, ಬಟ್ಟೆನೆಲ್ಲ ತೊಗೊಂಡ್ಬಿಟ್ರು, ಏನಾದರೂ ಹಂಗಾದ್ರೆ ಹಂಗಾಗಲಿ, ಹಿಂಗಾದ್ರೆ ಹಿಂಗಾಗಲಿ, ಸುಮ್ಮನೆ ಬಂದು ಹೋಗೋದಕ್ಕೆಲ್ಲ ಆಗೋದಿಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಸ್ವಲ್ಪ ಅಷ್ಟೇ, ಜಾಸ್ತಿನೂ ಏನಿಲ್ಲ, ಸುಮ್ಮನೆ ಬೆಡ್ಶೀಟು ಅಂಥವು ಇಂಥವು ಅಷ್ಟೇ ತೊಗೊಂಡಿದ್ದು. ಅಲ್ಲಿ ಮಲ್ಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕೆ ಹಾಸ್ಪಿಟಲ್ಲಿ ಸ್ವಲ್ಪ ತೊಗೊಂಡಿದ್ದು. ಅಲ್ಲೇ ಇರ್ತೀವಿ ಅಂತ ಹೇಳ್ಬಿಟ್ಟು ನಾವು ಶಿಫ್ಟ್ ಆಗ್ತೀವಿ, ಬೇರೆ ಕಡೆಗೆ ಹೋಗ್ಬೇಕಾಗುತ್ತೆ ಅಂತ ಅಮ್ಮಂಗೆ ಗೊತ್ತಿಲ್ಲ. ಸೊ ಅಲ್ಲೇ ಇರ್ಬೋದು, ಊರ ಹತ್ರನೇ ಅಲ್ವಾ, ಬೇಕಾದರೆ ಬಂದು ತಗೊಂಡು ಹೋಗ್ಬೋದಲ್ವಾ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಲ್ಕೊಳ್ಳೋ ಅಷ್ಟು ಮಾತ್ರ ತೊಗೊಂಡಿದ್ರು. ಆಮೇಲೆ ನೋಡಿದ್ರು, ಸ್ವಲ್ಪ ಇಂಜೆಕ್ಷನ್ ಎಲ್ಲ ಹಾಕಿದ್ರು. ಸೊ ಹಾಗೂ ಕಮ್ಮಿ ಆಗಲಿಲ್ಲ. ಅಷ್ಟೆಲ್ಲ ನಾವು ಟೆಸ್ಟ್ ಮಾಡಿಸೋ ಅಷ್ಟೊತ್ತಿಗೆ 11:30, 12 ಗಂಟೆ ಹತ್ತತ್ರ 11:30ನೇ ಆಗೋಗ್ಬಿಟ್ಟಿತ್ತು ನೈಟು. ಸೊ ಆಮೇಲೆ ಹೇಳಿದ್ರು ಇದು ಆಗೋದಿಲ್ಲ.
ಸೊ 11:30 ಆಗೋಗ್ಬಿಟ್ಟಿತ್ತು, ಹೋಗಲೇಬೇಕಾ. ಆಮೇಲೆ ಹೇಳುದು 11:30 ಆಗೋಯ್ತು. ಇಷ್ಟೆಲ್ಲ ಪ್ರೊಸೆಸಿಂಗ್ ಮಾಡೋ ಅಷ್ಟೊತ್ತಿಗೆ 11:30 ಆಗೇ ಹೋಯ್ತು. ಅಲ್ಲಿ ಇದ್ದಿದ್ದು ಸಿಸ್ಟರ್ಸ್ ಎಲ್ಲ ಹೇಳಿದ್ರು, ಇದು ಆಗಲ್ಲಮ್ಮ. ಮತ್ತು ಡಾಕ್ಟರು ಕೂಡ ಕಾಲ್ ಮಾಡಿ ಕೇಳಿದ್ರು, ನಿಮ್ಮ ಪೇಷಂಟ್ ಈ ಥರ ತೋರಿಸ್ತಿದ್ರಲ್ವಾ, ಸೊ ಅವರು ಕೂಡ ಈ ಥರ ಆಗಿದೆ ಮೇಡಮ್ ಅಂತ ಎಲ್ಲ ಕೇಳಿದ್ರು. ಅವರು ಈ ಥರ ಒಂದು ಇಂಜೆಕ್ಷನ್ ಹಾಕಿ ನಿಂತ್ಕೊಂಡ್ರೆ ನಿಲ್ಲುತ್ತೆ, ಇಲ್ಲಾಂದರೆ ಇಮಿಡಿಯೇಟ್ಲಿ ಸಿಸರಿನ್ ಮಾಡಬೇಕಾಗತ್ತೆ ಅಂತ ಹೇಳಿದ್ರು. ಸೊ ಇಂಜೆಕ್ಷನ್ ಹಾಕಿದ್ರು, ನಿಲ್ಲಿಲ್ಲ ಅದು. ಆಮೇಲೆ ಅಲ್ಲಿ ಕೂಡ ಅಲ್ಲಿ ನಮ್ಮೂರ ಪಕ್ಕ ಇರೋ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಸಿಸರಿನ್ ಮಾಡಲ್ಲ, ಓನ್ಲಿ ನಾರ್ಮಲ್ ಡೆಲಿವರಿ ಅಷ್ಟೇ ಮಾಡೋದು. ಅಲ್ಲಿಂದ ನಮಗೆ ತುಮಕೂರಿಗೆ ಬರ್ಕೊಟ್ರು ಆಂಬುಲೆನ್ಸಲ್ಲಿ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಆಂಬುಲೆನ್ಸಲ್ಲಿ ಹೋಗಿದ್ದು, ನಾನು ಗ್ಯಾರಂಟಿ ಹೋಗೇ ಇರಲಿಲ್ಲ. ಸೊ ಅದು ಹೆಂಗಿದೆ ಅಂತಲೂ ಕೂಡ ನಾನು ನೋಡೇ ಇರಲಿಲ್ಲ. ಹೋದೆ ಆಂಬುಲೆನ್ಸಲ್ಲಿ, ನಾನು, ನಮ್ಮ ಮನೆಯವರು, ನಮ್ಮಮ್ಮ, ನಮ್ಮಪ್ಪ ಎಲ್ಲರೂ ಹೋದ್ವಿ, 4 ಜನನು. ಹೋಗಿ ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ 12 ಗಂಟೆ ಮೇಲಾಗೋಗ್ಬಿಟ್ಟಿತ್ತು. 12 ಗಂಟೆ ಅಲ್ಲಿಗೆ ಹೋಗ್ತೀವಿ, 12 ಗಂಟೆ ಮೇಲಾಗೋಗ್ಬಿಟ್ಟಿದೆ. ಸೊ ಹೋಗಿ ನೋಡಿಸಿದಾಗ ಅವರು ಕೂಡ ಅಲ್ಲಿ ಚೆಕ್ ಮಾಡಿದ್ರು. ಚೆಕ್ ಮಾಡಿ ನೋಡಿಸಿದಾಗ ಸೊ ಈ ಥರ ವಾಟರ್ ಬ್ರೇಕ್ ಆಗಿದೆ. ಅವರು ಸ್ವಲ್ಪ ಹೊತ್ತು ಮಲಗಿಸಿ ಕೂಡ ನೋಡಿದ್ರು, ಅಲ್ಲೂ ಕೂಡ ವಾಟರ್ ಬ್ರೇಕ್ ಆಗ್ತಿತ್ತು, ನಿಂತಿರಲಿಲ್ಲ. ಸೊ ಅವ್ರು ಕೇಳಿದ್ರು, ಹೀಗೆ ಆದರೆ ರಿಸ್ಕ್ ಆಗೋಗ್ಬಿಡುತ್ತೆ, ಮಗು ಮೇಲಿರೋ ನೀರೆಲ್ಲ ಹೊರ್ಟೋಗ್ಬಿಡುತ್ತೆ, ಮಗುಗೆ ತೊಂದರೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಎದುರಿಸ್ಬಿಟ್ರು ನಮಗೆ. ಮತ್ತು ನೀವು ಇನ್ನೂ ಬೇಗ ಬರಬೇಕಿತ್ತು, ಲೇಟ್ ಆಗಿಬಿಟ್ಟಿದೆ, ಇವಾಗ ಡಾಕ್ಟರ್ ಯಾರೂ ಇಲ್ಲ, 12 ಗಂಟೆವರೆಗೂ ಸಿಸರಿನ್ ನಡೀತಾ ಇತ್ತು, ಆಪ್ರೇಷನ್ ಮಾಡ್ತಾಯಿದ್ರು. ಬಟ್ ಇವಾಗ ತಾನೇ ಅವರು 12 ಗಂಟೆ ಮೇಲೆ ಯಾವ ಡಾಕ್ಟ್ರ್ ಇರ್ತಾರೆ, ಹೊರ್ಟೋಗ್ಬಿಟ್ಟಿದ್ದಾರೆ, ಇಲ್ಲ ಅಂತ ಹೇಳಿದ್ರು. ಆಗೋದಿಲ್ಲ, ಬೇರೆ ಕಡೆ ಹೋಗ್ರಿ ಅಂತ ಹೇಳ್ತಾ ಇದ್ದಾರೆ. ಬೇರೆ ಕಡೆ ಅಷ್ಟೊತ್ತಲ್ಲಿ ಎಲ್ಲಿ ಹೋಗೋದಕ್ಕಾಗುತ್ತೆ ಅಲ್ವಾ? ಸೊ ನನಗೆ ಫುಲ್ಲು ಭಯ. ನಮ್ಮ ಮನೆಯವರು ಕೂಡ ಅವರು ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಮ್ಮಪ್ಪ ಅಮ್ಮ ಎಲ್ಲರೂ ಕೂಡ. ಏನು ಮಾಡೋದು ಅಂತಲೇ ಗೊತ್ತಾಗಲಿಲ್ಲ. ಆಮೇಲೆ ಸ್ವಲ್ಪ ಡಾಕ್ಟರ್ನೆಲ್ಲ ಕನ್ಸಲ್ಟ್ ಮಾಡಿಕೊಂಡು ರಿಕ್ವೆಸ್ಟ್ ಮಾಡಿಕೊಂಡು, ಮೇಡಮ್ ಈಗ ಎಲ್ಲಿ ಹೋಗೋಕ್ಕಾಗುತ್ತೆ ನಿಮಗೆ ಗೊತ್ತಿರೋ ಥರನೇ ಈ ಸಿಟೀಲಿ ಅಂತ ಎಲ್ಲ ರಿಕ್ವೆಸ್ಟ್ ಮಾಡಿಕೊಂಡು, ಅದು ಬೇರೆ ನಾನೊಂದು 4 ಮಂತ್ಸ್ ಇಲ್ಲ, ನಾನು ಫಸ್ಟ್ ಇಲ್ಲಿಂದನೂ ಕೂಡ ಅಲ್ಲೇ ತಾನೇ ತೋರಿಸಿದ್ದು, ಗೌರ್ಮೆಂಟಲ್ಲೇ ನಾನು ತೋರಿಸಿದ್ದು. ಹಾಗಾಗಿ ಆ ಸ್ಲಿಪ್ನೆಲ್ಲ ಹೆಂಗಾದರೂ ಆಗಲಿ ಸ್ಲಿಪ್ಪೆಲ್ಲ ತೊಗೊಂಡು ಹೋಗಿದ್ದೆ. ನೋಡಿ ಇಲ್ಲಿ ತೋರಿಸ್ತಿದ್ದಾರೆ ಇವರು ಗೌರ್ಮೆಂಟಲ್ಲಿ. ಆಮೇಲೆ ನಾವು ಅಮ್ಮ ಮನೆಗೆ ಹೋಗಿದ್ಮೇಲೆ ಅಲ್ಲಿ ಬೇರೆ ಕಡೆ ತೋರಿಸಿದ್ದು ಅಂತ ಕೂಡ ಎಲ್ಲ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರು ಕೂಡ ಸ್ವಲ್ಪ ಅಲ್ಲೇ ಮಲಗಿಸ್ಕೊಂಡ್ರು. ಇವತ್ತು ಆಗಿದ್ದಾಗಲಿ ನೋಡ್ಕೊಂಡು ಬಿಡೋಣವಾ. ಮತ್ತು ಹಾರ್ಟ್ ಬೀಟೆಲ್ಲ ಪಾಪುದೆಲ್ಲ ಚೆಕ್ ಮಾಡಿದ್ರು, ಚೆನ್ನಾಗೇ ಇದೆ ಹಾರ್ಟ್ ಬೀಟು, ಏನಾಗಿಲ್ಲ. ಬಟ್ ಮೇಲುಗಡೆ ನೀರು ಹೋಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ, ಮಗು ಉಳಿಸೋದು ಅಂತ ಎಲ್ಲ ಹೇಳ್ಬಿಟ್ಟು ಎದುರಿಸ್ಬಿಟ್ರು ನಮಗೆ. ಸೊ ಆಗಿದ್ದಾಗಲಿ ಏನು ಮಾಡೋದು, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಮಲ್ಕೊಂಡ್ಬಿಟ್ಟೆ ನಾನು. ಎದ್ದು ಓಡಾಡಲೇಬಾರ್ದಮ್ಮ ನೀನು ಅಂತ ಎಲ್ಲ ಅಂದರೆ ಸ್ಟ್ರಿಕ್ಟಾಗಿ ಹೇಳಿದ್ರು. ಸೊ ನಾನು ಓಡಾಡೋಕ್ಕೂ ಹೋಗಲಿಲ್ಲ, ಯೂರಿನ್ ಪಾಸ್ ಮಾಡೋದಕ್ಕೂ ಹೋಗಲಿಲ್ಲ, ಭಯ ಆಗೋಗ್ಬಿಡ್ತಾಯಿತ್ತು. ಸೊ ಮಲ್ಕೊಂಡೇ ಇದ್ದೆ. ಮಲ್ಕೊಂಡಿದ್ದಾದಮೇಲೆ ಬೆಳಗ್ಗೆ ಆವಾಗ ಬಂದು ಹಗ್ಲಗ್ಲ ಬಂದು ಯಾವಾಗ್ಲೂ ಮಗು ಹಾರ್ಟ್ ಬೀಟ್ ಹೇಗಿದೆ ಏನು ಅಂತ ಎಲ್ಲ ಚೆಕ್ ಮಾಡೋರು. ಚೆಕ್ ಮಾಡಿದಾದಮೇಲೆ ಚೆನ್ನಾಗೇ ಇದೆ ಅಂತ ಹೇಳ್ಬಿಟ್ಟು ಹೋಗೋರು. ಮತ್ತು ಬೆಳಗ್ಗೆ ಬೇಗನೆ, ನನ್ನದೇ ಫಸ್ಟು ಸಿಸೇರಿಯನು, ನಾನು ಅಂದ್ಕೊಂಡಿದ್ದೆ ಬೇರೆ, ಅದು ಆಗಿದ್ದೇ ಬೇರೆ. ಸೊ 9, ನನ್ನ ಮಗ ಹುಟ್ಟಿದಾಗ 9:57, ಬೆಳಗ್ಗೆ 9:57 ನಿಮಿಷಕ್ಕೆ ಹುಟ್ಟಿದ್ದು. ಸೊ ಬೇಗ ಅಂದರೆ ಮಧ್ಯಾಹ್ನ ಸಾಯಂಕಾಲ ಈ ಥರ ಎಲ್ಲ ಮಾಡೋದಕ್ಕಾಗೋದಿಲ್ಲ, ಆ ನೀರು ಹೋಗ್ಬಿಟ್ಟಿದೆಯಲ್ವಾ, ಸೊ ಇನ್ನೂ ಜಾಸ್ತಿ ಹೋಗ್ಬಿಟ್ರೆ ಮಗು ಮೇಲೆ ತುಂಬ ಕಷ್ಟ ಆಗೋಗ್ಬಿಡುತ್ತೆ ಉಸಿರಾಟಕ್ಕೆ ಅಂತ ಹೇಳ್ಬಿಟ್ಟು 6 ಅಂದರೆ ಬೆಳಗ್ಗೆನೇ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು, ಅಂದರೆ ಸಿಸೇರಿಯನ್ ಡೆಲಿವರಿಗೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ತಾರೆ ಅಂತ ಗೊತ್ತಿರುತ್ತಲ್ವ, ಸೊ ಅದನ್ನೆಲ್ಲ ಪ್ರಿಪ್ರೇಷನ್ ಮಾಡಿಬಿಟ್ಟು ನನಗೂ ಕೂಡ ಬಟ್ಟೆ ಹಾಕ್ಬಿಟ್ಟು ಆಪ್ರೇಷನ್ ಬಟ್ಟೆನ ಕರ್ಕೊಂಡೋದ್ರು ಒಂದು ವೀಲ್ ಚೇರಲ್ಲಿ. ಸೊ ನನ್ನ ಲೈಫಲ್ಲಿ ಅದು ನಿಜ ಮರೆಯಲಾಗದ ಘಟನೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಾವು ಅಂದ್ಕೊಂಡಿದ್ದೆ ಒಂದು ಸಿಸೇರಿಯನ್ ಆಗೋದಿಲ್ಲ ನನಗೆ, ನಾರ್ಮಲ್ ಡೆಲಿವರಿನೇ ಆಗುತ್ತೆ, ನಾನು ಹೈಟ್ ಇದ್ದೀನಿ, ವೆಯ್ಟ್ ಇದ್ದೀನಿ, ಮತ್ತು ತುಂಬ ಸ್ಟ್ರಾಂಗಾಗಿ ಕೂಡ ಇದ್ದೀನಿ, ನೋಡೋದಕ್ಕೆ ಹಂಗೆ ಅನ್ಸುತ್ತಲ್ವಾ. ಸೊ ಹಾಗಾಗಿ ಚೆನ್ನಾಗಿದ್ದೀನಿ, ಓಕೆ, ನಾರ್ಮಲಾಗಿದ್ದೀನಲ್ವಾ. ಸೊ ಸಣ್ಣಗೆ ಕಾಯಿಲೆ ಅಥವಾ BP, ಆಮೇಲೆ ಲೋ BP ಈ ಥರ ಇದ್ದರೆ ಖಂಡಿತವಾಗ್ಲೂ ನಾರ್ಮಲ್ ಡೆಲಿವರಿ ಮಾಡಲ್ವಂತೆ. ಸೊ ನನಗೆಲ್ಲ ಏನೂ ಇರಲಿಲ್ಲ, BP sugar ಎಂಥದ್ದು ಇರಲಿಲ್ಲ, ಚೆನ್ನಾಗೇ ಇದ್ದೆ. ಸೊ ಲಾಸ್ಟಲ್ಲಿ ವಾಟರ್ ಬ್ರೇಕ್ ಆಗೋಯಿತು. ಸೊ ಸಿಸೇರಿಯನ್ ಡೆಲಿವರಿ ಆಗೋ ಪರಿಸ್ಥಿತಿ ಬಂದುಬಿಡ್ತು ಅಂತಲೇ ಹೇಳ್ಬೋದು. ಹಂಗಾಗಿ ನನಗೆ ಹಾಸ್ಪಿಟ್ಲ್ ಆಪ್ರೇಷನ್ ಥಿಯೇಟ್ರಿಗೆಲ್ಲ ಕರ್ಕೊಂಡೋದ್ರು. ಸೊ ಊಟ ಎಲ್ಲ ಮಾಡಿರಬಾರ್ದಂತೆ, ನನಗೆ ಊಟನೂ ಕೂಡ ಏನೂ ಕೊಟ್ಟಿರಲಿಲ್ಲ. ನೈಟ್ ಊಟ ಮಾಡಿದ್ದು, ಬೆಳಗ್ಗೆ ಏನೂ ಕೊಟ್ಟಿರಲಿಲ್ಲ. ಸೊ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸೊ ಅಷ್ಟೊತ್ತಿಗೆ ಬೇಗನೆ ಕರ್ಕೊಂಡೋಗಿ ಆಪ್ರೇಷನ್ ಮಾಡೇ ಬಿಟ್ಟರು. ಸೊ ಎಷ್ಟೊತ್ತು ಹಾಗೆ ಹೋಗ್ಬಿಡ್ತು, ಒಂದು ಅರ್ಧ ಗಂಟೆಗೆ ಹೋಗೋದು ಈಚೆಗೆ ಬಂದಿದ್ದೆ ಆಗೋಯ್ತು. ಸೊ ಅದು ಹೇಳ್ತಾರಲ್ವ, ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು ಅಂತ. ಸೊ ನಾವು ಯಾರೂ ಆ ಥರ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನನಗೆ ಸಿಸೇರಿಯನ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಖಂಡಿತ ನನಗೆ ನಾರ್ಮಲ್ಲೇ ಆಗುತ್ತೆ ಅಂತ ಎಲ್ಲ 200% ನಂಬಿಕೆಯಲ್ಲೇ ಇದ್ದಿದ್ದು. ಬಟ್ ಆ ಟೈಮಲ್ಲಿ ನೋಡೋಣ, ನಾನು ನೋಡೋಣ ಇರು, ನಿಂತ್ಕೊಬೋದು ಅಂತ, ಅಂದರೆ ನಿಲ್ಬೋದು ವಾಟರು ಅಂತ ಹೇಳ್ಬಿಟ್ಟು ಸ್ವಲ್ಪ ಟೈಮ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಆ ಟೈಮಲ್ಲಿ ಟೈಮ್ ತೊಗೊಳೋದಕ್ಕಾಗಲ್ಲ, ಯಾಕಂತಂದರೆ ಎರಡು ಜೀವದ ಪ್ರಶ್ನೆ ಇರುತ್ತೆ. ಸೊ ಆಗಿದ್ದಾಗಲಿ ಬಿಡು, ಹೋಗಲಿ, ಏನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಆಪ್ರೇಷನ್ ಮಾಡಿಸ್ಬೇಕಾಗಿದ್ದ ಪರಿಸ್ಥಿತಿ ಬಂತು. ನಮ್ಮ ಮನೆಯವರಂತೂ ಒಂದು ಸ್ವಲ್ಪನೂ ರಿಸ್ಕ್ ತೊಗೊಳೋದಕ್ಕಾಗಲಿ, ಚಾನ್ಸ್ ತೊಗೊಳೋದಕ್ಕಾಗಲಿ ಅವ್ರಿಗೆ ಇಷ್ಟನೇ ಇರಲಿಲ್ಲ. ಸೊ ಅವರೇ ಫಸ್ಟು ಓಕೆ ಆಗಲಿ ಯಾವುದಾದ್ರೂ ಸರಿ ಮೇಡಮ್ ಮಾಡಿಬಿಡಿ ಅಂತ ಹೇಳ್ಬಿಟ್ಟು ಮಾಡಿಸ್ಬಿಟ್ರು. ಯಾವುದಾದ್ರೂ ಕೂಡ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಅನಿಸ್ತಿದೆ. ಬಟ್ ಏನು ಗೊತ್ತಾ, ನಮಗಿನ್ನ ಸಣ್ಣಗೆ ಇರೋರೆಲ್ಲ ನಾರ್ಮಲ್ ಡೆಲಿವರಿ ಮಾಡಿಸ್ಕೊಂಡಿರ್ತಾರಲ್ವ, ಸೊ ನಾವು ಸಿಸರಿನ್ ಅಂತ ಹೇಳ್ಕೊಟ್ರು ಸಿಸರಿನ್ನ ಯಾಕೆ ಅಂತ, ಯಾಕೆ ಏನಾಗಿತ್ತು ಅಂತ ಎಲ್ಲ ಕೇಳ್ತಾರೆ. ಸೊ ಅದೊಂದು ಸ್ವಲ್ಪ ಬೇಜಾರು ಅಷ್ಟೇ. ಬಟ್ಟು ಸಿಸರಿನ್ ಮಾಡಿಸ್ಕೊಳ್ಳೋದು ತಪ್ಪು ಅಂತ ಹೇಳೋದಿಲ್ಲ. ಸೊ ಅನಿವಾರ್ಯ ಮಾಡಿಸ್ಕೊಳ್ಳೇಬೇಕು ಅಂತ ಬಂದರೆ ಖಂಡಿತವಾಗ್ಲೂ ಸಿಸರಿನ್ ಮಾಡಿಸ್ಕೊಳ್ಬೇಕು. ಇಲ್ಲ ನಮಗೆ ಪೇಯ್ನ್ ತಡ್ಕೊಳ್ಳೋದಕ್ಕಾಗಲ್ಲ, ನಾರ್ಮಲ್ ಡೆಲಿವರಿ ಇದು ತುಂಬ ಪೇಯ್ನು ಅಂತ ಹೇಳಿದ್ರೆ ಆ ಕ್ಷಣ ಪೇಯ್ನ್ ಅಷ್ಟೇ, ಅದು ನಾರ್ಮಲ್ ಡೆಲಿವರಿ. ಬಟ್ ಸಿಸರಿನ್ ಇದೆಯಲ್ವಾ, ಲೈಫ್ ಲಾಂಗ್ ಪೇಯ್ನ್ ಇರುತ್ತೆ. ಒಂದು ಕೂತ್ಕೊಳ್ಳೋದಕ್ಕಾಗಲ್ಲ, ಒಂದು ಬಟ್ಟೆ ವಾಶ್ ಮಾಡೋದಕ್ಕಾಗಲ್ಲ ಜಾಸ್ತಿ ಹೊತ್ತು. ಸೊ ಈ ರೀತಿ ಪ್ರಾಬ್ಲಮ್ಸ್. ಬೆನ್ನಿಗೆ ಅದು ಇಂಜೆಕ್ಷನ್ ಕೊಡ್ತಾರಲ್ವ ಅನಸ್ತೇಷಿಯಾ, ಸೊ ಅದು ಸಿಕ್ಕಾಪಟ್ಟೆ ಮುಂದೆ ಪ್ರಾಬ್ಲಮ್ ಆಗುತ್ತೆ, ಹೊಡ್ತಾ ಹೊಡ್ತಾ ಬರ್ತಾ ಇರುತ್ತೆ, ನಿಂತ್ಕೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ. ಸೊ ಈ ರೀತಿ ತುಂಬ ತೊಂದರೆ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನನ್ನ ರಿಕ್ವೆಸ್ಟ್ ಏನಂತಂದರೆ ಸಿಸರಿನ್ ಕಮ್ಮಿ ಮಾಡಿ, ಸೊ ನಾರ್ಮಲ್ ಡೆಲಿವರಿನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹೆದ್ರುಕೊಳ್ಳೋದಕ್ಕೆಲ್ಲ, ಯಾಕಂದರೆ ನನಗಾಗಿಲ್ವಲ್ಲ, ನನಗೆ ಅನುಭವ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಹಂಗಂತ ಯಾವುದಾದ್ರೂ ಕೀಳಾಗಿ ನೋಡೋದಾಗಿರ್ಬೋದು, ಮತ್ತು ಬೇರೆದು ಈಗ ಸಿಸೇರಿಯನ್ ಆಗಿದ್ರೆ ಅವ್ರನ್ನ ಕೀಳಾಗಿ ನೋಡೋ ಅನ್ನೋ ಪರಿಸ್ಥಿತಿ ಜನಗಳು ಇರ್ತಾರೆ. ಯಾಕಂದ್ರೆ ನೋಡು ಹೆಂಗೆ ಹೇಳ್ತಾರೆ ಗೊತ್ತಾ, ಹಳ್ಳಿಗಳ ಕಡೆ ಪರ್ಸ್ನಲಿ ನಾನು ಕೇಳಿರೋ ಅಂಥ ಮಾತು, ನೋಡು ಇಷ್ಟುದ್ದ ಇಷ್ಟು ದಪ್ಪ ಇದೆಯಾ ನೀನು, ಕುಯ್ಸ್ಕೊಂಡು ಬಂದಿದ್ಯಾ, ಅವ್ರು ನೋಡು ನಾರ್ಮಲ್ ಮಾಡ್ಕೊಂಡು ಬಂದಿಲ್ವಾ, ಏನಕ್ಕೂ ನೀವೆಲ್ಲ ಏನಕ್ಕೂ ಪ್ರಯೋಜನ ಇಲ್ಲ ಅಂತ ಹೇಳ್ಬಿಡ್ತಾರೆ. ಸೊ ಅದು ತುಂಬ ಮನ್ಸಿಗೆ ಬೇಜಾರಾಗುತ್ತೆ. ಯಾರೇ ಆಗಿದ್ರು ಮಗುನ ಎತ್ತಿರ್ತಾರಲ್ವಾ, ಸೊ ಅದನ್ನು ಯಾರು ಕೂಡ ಬೇಕು ಬೇಕು ಅಂತ ಮಾಡ್ಕೊಂಡಿರಲ್ಲ, ಪರಿಸ್ಥಿತಿ ಹಂಗಿರುತ್ತೆ. ಸೊ ಪರಿಸ್ಥಿತಿ ತಕ್ಕಂತೆ ನಾವು ಹೋಗಬೇಕಾಗುತ್ತೆ. ರಿಸ್ಕ್ ತೊಗೊಂಡ್ರೆ ಇನ್ನೂ ದೊಡ್ಡ ಪ್ರಾಬ್ಲಮ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ರೀತಿ ಎಲ್ಲ ಆಡ್ಕೊಳ್ಳೋದಾಗಿರ್ಬೋದು, ಮತ್ತು ಅವ್ರ ಮುಂದೆ ನಮ್ಮನ್ನು ಗೇಲಿ ಮಾಡೋದಾಗಿರ್ಬೋದು, ಅದೆಲ್ಲ ಮಾಡೋದು ನನ್ನ ಪ್ರಕಾರ ಸರಿ ಇಲ್ಲ ಅನಿಸುತ್ತೆ. ಸೊ ಒಬ್ಬೊಬ್ಬರಿಗೆ ಒಂದೊಂದು ಕಾರಣಗಳಿರ್ತವೆ. ಬಟ್ ಯಾರೂ ಬೇಕು ಬೇಕು ಅಂತ ಆಗಲಿ ಆ ಥರ ಎಲ್ಲ ಏನು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಸೊ ನನ್ನ ಪರ್ಸ್ನಲಿ ಅನುಭವ ಪ್ರಕಾರ ಆ ಥರ ಹೇಳಿರೋದು. ಯಾಕಂದರೆ ನನ್ನ ಮುಂದೆ ಕೂಡ ಎಷ್ಟೊಂದು ಜನ ನನ್ನ ಕೂಡ ಆ ಥರ ಆಡ್ಕೊಂಡಿದ್ದಾರೆ, ನೋಡು ನಿನಗಿನ್ನ ಎಷ್ಟು ಸಣ್ಣ ಇದ್ದಾರೆ, ಅಂಥವರೇ ನಾರ್ಮಲ್ ಡೆಲಿವರಿ ಮಾಡಿಸ್ಕೊಂಡಿದ್ದಾರೆ, ನಿಮಗೆ ಆಗಲಿಲ್ವಲ್ಲ, ಕುಯ್ಸ್ಕೊಂಡು ಬಂದಿದ್ಯಾ ಕುಯ್ಸ್ಕೊಂಡು ಬಂದಿದ್ಯಾ ಅಂತ ಹೇಳ್ತಿರ್ತಾರೆ. ಸೊ ನಾವು ಕುಯ್ಸ್ಕೊಂಡಿದ್ದೀವಿ ಅಂತಂದರೆ ಅದು ನಮ್ಮ ದೇಹದಲ್ಲಿ ಎಷ್ಟು ದೊಡ್ಡ ಪರಿಣಾಮ ಬಿದ್ದಿರುತ್ತೆ ಅಲ್ವಾ. ಅದು ಮೇಯ್ನ್ ಸರ್ಜರಿ, ದೇಹದಲ್ಲಿ ಎಲ್ಲ ಸರ್ಜರಿಗಿನ್ನ ಅದು ಮೇಯ್ನ್ ಸರ್ಜರಿ. ಹೊಟ್ಟೆನ ಕುಯ್ದುಬಿಟ್ಟು ಮಗು ತೆಗಿಬೇಕು ಅಂದರೆ ಏನು ಸುಮ್ಮನೆನಾ, ಅದು 7 ಪದರ ಏನೋ ಇರುತ್ತೆ ಅಂತ ಹೇಳ್ತಾರೆ. ಸೊ ನಿಜ ತುಂಬ ರಿಸ್ಕ್ ಇರುತ್ತೆ. ಆವಾಗ ನಮಗೇನದು ರಿಸ್ಕ್ ಅಂತ ಅನಿಸಲ್ಲ, ಬಟ್ ಲೈಫ್ ಇದೆಯಲ್ವಾ, ಲೈಫ್ ತುಂಬ ಇದೆ. ಸೊ ಆವಾಗ ನಮಗೆ ತುಂಬ ಕಷ್ಟ ಆಗುತ್ತೆ. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಅಷ್ಟೇ, ಏನೇ ಆದರೂ ತುಂಬ ಪೇಯ್ನ್ ಆಗುತ್ತೆ. ಬೆನ್ನು ಉರಿ ಬಂದು ಅದು ಬೆನ್ನಿಗೆ ಕೊಟ್ಟಿರೋದು ಅನಸ್ತೇಷಿಯಾ ಬಂದು. ಹಾಗಾಗಿ ನನ್ನ ಸಜೆಷನ್ ಆದಷ್ಟು ನಾರ್ಮಲ್ ಡೆಲಿವರಿ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು.
ಇದು ನನ್ನ ಮಗಂದಾಗಿದ್ದು. ಇನ್ನು ಸೆಕೆಂಡ್ ಪ್ರೆಗ್ನೆನ್ಸಿ ಬಂದು ನಾನು ಅವನಿಗೆ ಬಂದು ಈಗ 4 ಇಯರ್ಸು, ಇವಾಗ ಇವಳಿಗೆ ಬಂದು 10 ಮಂತ್ಸ್ ರನ್ನಿಂಗ್ ಇದೆ. ಈಗ ಗ್ಯಾಪ್ ತೊಗೊಂಡಿದ್ದೀನಿ, ಒಂದು 3.5 ಇಯರ್ ಗ್ಯಾಪ್ ತೊಗೊಂಡೆ. ಸೊ ಗ್ಯಾಪ್ ತೊಗೊಂಡ್ರೂ ಕೂಡ ಅದು ಫಸ್ಟು ನಾವು ಯಾವ ಡೆಲಿವರಿ ಮಾಡಿಸ್ಕೊಳ್ತೀವೋ, ಅಂದರೆ ಫಸ್ಟು ನಮಗೆ ಸಿಸರಿಯನ್ ಡೆಲಿವರಿ ಆದರೆ ಅದು ಖಂಡಿತ ಎಷ್ಟು ಡೆಲಿವರಿ ಆದ್ರೂ ಕೂಡ ಅದು ಸಿಸರಿಯನ್ನೇ, ಎಷ್ಟು ಡೆಲಿವರಿ ಆದರೂ ಕೂಡ ಅದು ಸಿಸರಿಯನ್ನೇ ಆಗುತ್ತಂತೆ ಅಂತ ಡಾಕ್ಟರ್ ಹೇಳಿದ್ದು. ಅಂದರೆ ನಮಗೆ ನಮ್ಮ ಪರ್ಸ್ನಲಿ ನಮ್ಮ ಫ್ಯಾಮಿಲಿಲಿ ಇದೆ ಒಬ್ಬರು ನಮ್ಮ ಆಂಟಿ ಇದ್ದಾರೆ. ಸೊ ಅವರಿಗೆ ಫಸ್ಟು ಸಿಸರಿಯನ್ ಆಗಿದ್ದು, ಆಮೇಲೆ ನಾರ್ಮಲ್ ಡೆಲಿವರಿ ಆಗಿರೋದು. ಅಂದರೆ ಅವರು 5 ವರ್ಷ ಗ್ಯಾಪ್ ತೊಗೊಂಡಿದ್ದಾರೆ. ಸೊ ತುಂಬ ಅಂದರೆ ತುಂಬ ಮಗು ಕೆಳಗೆ ಬಂದು ಪೇಯ್ನು ಆ ಥರ ನಾರ್ಮಲ್ ಆಗೋ ಸ್ಥಿತಿ ಇದ್ದರೆ ಮಾಡ್ತಾರಂತೆ, ಬಟ್ ಇಲ್ಲ ಅಂತ ಅಂದರೆ ಸಿಸರಿನ ಮಾಡ್ತೀವಿ ಅಂತ ಹೇಳಿದ್ದು. ನಾನು ಹಂಗೂ 3.5 ಇಯರು ತೊಗೊಂಡೆ ಗ್ಯಾಪ, ಬಟ್ ನಾವು ಆಗಲಿಲ್ಲ. ಬಟ್ ತಿರ್ಗಾನು ಸಿಸರಿನೇ ಮಾಡಿಸ್ಕೊಳ್ಬೇಕಾಗಿತ್ತು, ನಾರ್ಮಲ್ ಡೆಲಿವರಿ ಆಗಲಿಲ್ಲ. ಯಾವುದೋ ಸದ್ಯಕ್ಕೆ ಆಯ್ತಲ್ವಾ ಬಿಡು, 2 ಮಕ್ಕಳು ಅದು ಅಂತ ಅಂದ್ಕೊಂಡು ಸ್ಯಾಟಿಸ್ಫೈ ಮಾಡ್ಕೊಂಡು ನನಗೆ ನಾನೇ ಇದ್ದೀನಿ. ಸೊ ಒಂದು ಸ್ವಲ್ಪ ಒಂದೊಂದು ಸರಿ ಅಂದರೆ ಕುತ್ಕೊಳ್ಳೋದಕ್ಕಾಗಲ್ಲ. ನಾನು ಸ್ವಲ್ಪ ಟೈಲರಿಂಗ್ ಬಟ್ಟೆ ಅದು ಇದು ನಾನು ಅವೆಲ್ಲ ಸ್ಟಿಚ್ ಹಾಕ್ಕೊಳ್ತೀನಲ್ವ, ಸೊ ಮಿಷಿನ್ ಮೇಲಂತೂ ಕುತ್ಕೊಳ್ಳೋದಕ್ಕೆ ಆಗೋಲ್ಲ, ತುಂಬ ಬ್ಯಾಕ್ ಪೇನ್ ಬರುತ್ತೆ. ಸೊ ಅವಾಗ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಕೊಡ್ತಾರಲ್ವ, ಸೊ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಮರೀದೇನೆ ಒಂದು ವರ್ಷದವರೆಗೂ ತೊಗೊಂಡ್ರೆ ತುಂಬ ಒಳ್ಳೆಯದು. ಸೊ ನಾನು ಖುಷಿಗೆ ತೊಗೊಂಡಿದ್ದೆ. ಇವಾಗ ಇವಳಿಗೆ ಮಧ್ಯದಲ್ಲಿ ಕಾರಣಾಂತರಗಳಿಂದ ತಗೊಳ್ಳೋದಕ್ಕಾಗಲಿಲ್ಲ. ಅದು ಕೂಡ ಒಂದಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಯಾಕೆ ಏನು ಅಂತ. ನನ್ನ ಸೆಕೆಂಡ್ ಡೆಲಿವರಿ ಇದೆಯಲ್ವಾ, ಇದನ್ನು ನನ್ನ ಲೈಫಲ್ಲಿ ಮರೆಯೋದಕ್ಕಾಗಲ್ಲ. ನನ್ನ ಸೆಕೆಂಡ್ ಪ್ರೆಗ್ನೆಂಟ್ ಡೆಲಿವರಿ ಬಾಣಂತನದಲ್ಲಿ ಆಗಿರೋ ನೋವು ನನ್ನ ಲೈಫ್ ನಾನು ಇಲ್ಲದೇ ಇದ್ರೂ ಕೂಡ ಅದು ನನಗೆ ಕಾಡುತ್ತೆ ಅನಿಸುತ್ತೆ. ಆ ನೋವು ನಾನು ಇಲ್ದಾಗೆ ನನ್ನ ಜೊತೆ ಆ ನೋವು ನನ್ನ ಜೊತೆ ಹೋಗೋದು. ಅಷ್ಟು ನನಗೆ ಪೆಟ್ಟು ಬಿದ್ದುಬಿಟ್ಟಿದೆ ಸೆಕೆಂಡ್ ಬಾಣಂತನದಲ್ಲಿ ಆಗಿರೋ ನೋವು. ಸೊ ಅದನ್ನು ನಿಮ್ಮ ಜೊತೆ ಆದಷ್ಟು ಬೇಗನೆ ಶೇರ್ ಮಾಡ್ಕೊಳ್ತೀನಿ ಯಾಕೆ ಅಂತ. ಅವಾಗ ಆಗಿರೋ ಒಂದು ಕೆಟ್ಟ ಇನ್ಸಿಡೆಂಟ್, ಕೆಟ್ಟ ಗಳಿಗೆ ನನ್ನ ಜೀವನದಲ್ಲಿ ಅಂತ ಹೇಳ್ಬೋದು. ನನಗೆ ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರೇ ಬರುತ್ತೆ, ಅಷ್ಟೊಂದು ಬೇಜಾರಾಗ್ಬಿಟ್ಟಿದೆ ಇವಳ್ದು ಬಾಣಂತನದಲ್ಲಿ. ಸೊ ಓಕೆ, ಹೆಂಗೋ ಹಾಗೆ ಹಿಂಗೆ ಆಡಿ ನನಗೆ ಎರಡು ಸಿಸರಿನೇ ಮಾಡಿ ಮಗು ತೆಗೆದ್ರು. ಇಬ್ಬರು ಚೆನ್ನಾಗಿದ್ದಾರೆ ಆರೋಗ್ಯವಾಗಿ, ದೇವ್ರ ದಯದಿಂದ ಏನೂ ತೊಂದರೆ ಇಲ್ಲ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬಟ್ ಮುಂದೆ ಪ್ರಾಬ್ಲಮ್ ನಮಗೆ ಅಂತ ಹೇಳಿ ನಾನು ರಿಕ್ವೆಸ್ಟ್ ಎಲ್ಲರಿಗೂ ಏನು ಮಾಡ್ಕೊಳ್ತೀನಿ ಅಂತ ಅಂದರೆ, ಸೊ ಎಲ್ಲರೂ ಆದಷ್ಟು ನಾರ್ಮಲ್ ಡೆಲಿವರಿಗೆ ಹೋಗಿ, ಸಿಸರಿನ್ ಬೇಡ. ಅದು ಆ ಕ್ಷಣದ ನೋವು, ಇದು ಲೈಫ್ ಲಾಂಗ್ ನೋವು, ಪೇಯ್ನ್ ಇರುತ್ತೆ. ನಮ್ಮ ಬಾಡಿನೂ ಸಹ ಅಷ್ಟೊಂದಾಗಿ ಚೆನ್ನಾಗಿರೋದಿಲ್ಲ.
ಅಂತ ಹೇಳ್ಕೊಂಡು. ಒಬ್ಬೊಬ್ಬರ ಬಾಡಿ ತುಂಬ ಚೆನ್ನಾಗೇ ಇರುತ್ತೆ, ಏನಾಗಲ್ಲ. ಬಟ್ ಬೇಡ ಅಲ್ವಾ, ದೇಹದ ಮೇಲೆ ಯಾಕೆ ಗಾಯ ಮಾಡಿಸ್ಕೊಳ್ಬೇಕು? ನಾರ್ಮಲ್ ಡೆಲಿವರಿ ಆಗೋಂಗಿದ್ರೆ ಖಂಡಿತ ನಾರ್ಮಲ್ ಡೆಲಿವರಿಗೆ ಹೋಗಿ. ಸಿಸೇರಿಯನ್ ಮಾಡಿಸ್ಕೊಳ್ಳೇಬೇಕು ಬೇರೆ ಅಂದರೆ ಬೇರೆ ಕಾರಣ ಪರಿಸ್ಥಿತಿ ಇಲ್ಲ, ಬೇರೆ ಆಪ್ಷನ್ ಇಲ್ಲ ಅಂದರೆ ಖಂಡಿತ ಸಿಸೇರಿಯನ್ ಮಾಡಿಸ್ಕೊಳ್ರಿ ಅಂತಲೇ ಹೇಳ್ತೀನಿ. ಯಾಕಂತಂದರೆ ನಮ್ಮ ಜೀವಕ್ಕಿಂತ, ನಮ್ಮ ಮಗು ಜೀವಕ್ಕಿಂತ ಬೇರೆ ಯಾವುದೂ ಇಂಪಾರ್ಟೆಂಟ್ ಆಗಲ್ಲ. ಹೇಗೋ ಆಗಿಬಿಡುತ್ತೆ, ನಡ್ಕೊಂಡು ಹೋಗುತ್ತೆ ಜೀವನ ಬಂದು. ಸೊ ಮಾಡಿಸ್ಕೊಳ್ಳೇಬಾರ್ದು ಹಾಗೆ ಹೀಗೆ ಅಂತ ಎಲ್ಲ ಇರೋಕೆ ಹೋಗಬಾರ್ದು. ಸೊ ನಮಗೆ ಅನುಕೂಲ ಯಾವುದಾಗುತ್ತೋ ಅದನ್ನು ಮಾಡಿಸ್ಕೊಳ್ಳಿ ಅಂತ ಕೇಳ್ತೀನಿ. ಸೊ ಇದು ನನ್ನ ಒಂದು ಪ್ರೆಗ್ನೆನ್ಸಿ ಸ್ಟೋರಿ ಅಂತಲೇ ಹೇಳ್ಬೋದು. ಪ್ಲೀಸ್ ಈ ಒಂದು ನನ್ನ ಪ್ರೆಗ್ನೆನ್ಸಿ ಸ್ಟೋರಿ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಮತ್ತು ಒಂದು ಸ್ವಲ್ಪನಾದರೂ ಬೇರೆಯವರಿಗೆ ಮೋಟಿವೇಶನ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಈಗ ಹೇಗೆ ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾನೆ ಇರ್ತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಾನು ನಿಮ್ಮ ಪ್ರೀತಿಯ ಅನಿತಾ. ಸೊ ಅಲ್ಲಿವರೆಗೂ bye. Thank you for all watching.